ಪುತ್ತೂರು ತಾಲೂಕು ಬಜತ್ತೂರು ಗ್ರಾಮದ ವಳಾಲು ಪರಿಸರದ ಒಂದು ಅದ್ಭುತವಾದಂತಹ ಒಂದು ಸಾಧನೆಯ ಕತೆ ಇದು. ಇಲ್ಲಿಯ ಶಾಲೆ ಸುಮಾರು ನೂರ ಹದಿಮೂರು ಇತಿಹಾಸ ವರ್ಷಗಳ ಇತಿಹಾಸ ಇರುವಂತಹ ಶಾಲೆ. ಈ ಶಾಲೆ ತುಂಬ ಸಾಧಕರನ್ನು ಕೊಟ್ಟಿರುವಂತಹ ಶಾಲೆ. ಈ ಶಾಲೆಯಲ್ಲಿ ಇತ್ತೀಚೆಗೆ ಕೆಲವು ವರ್ಷಗಳಿಂದ ಮಕ್ಕಳ ದಾಖಲಾತಿ ತುಂಬ ಕಡಿಮೆ ಆಗ್ತಾ ಇತ್ತು. ಖಾಸಗಿ ಶಾಲೆಗಳ ದಾಂಧಲೆಯಿಂದಾಗಿ ಬಹಳ ಸಮಸ್ಯೆ ಆಗ್ತಾ ಇತ್ತು. ಇದನ್ನೆಲ್ಲ ಮನಗೊಂಡು ಹಳೆ ವಿದ್ಯಾರ್ಥಿಗಳು, ಊರಿನ ಪ್ರಮುಖರು, ಶಿಕ್ಷಣ ಪ್ರೇಮಿಗಳೆಲ್ಲ ಸೇರಿಕೊಂಡು ಕಳೆದ ಐದು ವರ್ಷಗಳ ಹಿಂದೆ ಒಂದು ಯು ಕೆ ಜಿಯನ್ನು ಆರಂಭ ಮಾಡಿದ್ರಿಂದ ಇವತ್ತು ಇಡೀ ಶಾಲೆಯ ಒಂದು ದಾಖಲಾತಿ ಇನ್ನೂರೈವತ್ತರ ಹಂತಕ್ಕೆ ತಲುಪುವ ಒಂದು ಮಟ್ಟಕ್ಕೆ ತಲುಪಿದ್ದೇವೆ. ಜೊತೆಗೆ ಇವತ್ತು ಎಲ್ ಕೆ ಜಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಜೊತೆಗೆ ಒಂದು ಶಾಲೆಗೆ ಮಿನಿ ಬಸ್, ಮಕ್ಕಳ ಓಡಾಟಕ್ಕೆ ಒಂದು ಮಿನಿ ಬಸ್ ಮಾಡಿದ್ದೇವೆ.
ಪುತ್ತೂರು ವಿಧಾನಸಭಾ ಕ್ಷೇತ್ರದ ವಲಾಲ್ ಶಾಲೆಯಲ್ಲಿ ಕೆಜಿ ಮತ್ತು ಯುಕೆಜಿಯನ್ನು ಕೂಡ ಆರಂಭ ಮಾಡಿ ಇಡೀ ಹಳೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಸೇರಿಕೊಂಡು ಒಂದು ಬಸ್ಸಿನ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳಿದ್ದ ಶಾಲೆಯನ್ನು ಇವತ್ತು ಸುಮಾರು ಇನ್ನೂರ ಐವತ್ತ ಎರಡು ವಿದ್ಯಾರ್ಥಿಗಳನ್ನು ಸೇರಿಸಿ ಈ ಸರ್ಕಾರಿ ಶಾಲೆಯನ್ನು ಒಂದು ಮೇಲ್ದರ್ಜೆಗೆ ಏರಿಸುವಂತಹ ಕೆಲಸವನ್ನು ಮಾಡಿದ್ದಾರೆ.
ಇವತ್ತೇನು ಎಲ್ ಕೆ ಜಿಯನ್ನು ತರಗತಿಯನ್ನು ಆರಂಭ ಮಾಡಿದ್ದೇವೆ. ನೋಡಿ, ಎಷ್ಟು ಅದ್ಭುತವಾದ ಒಂದು ಶಾಲಾ ಕೊಠಡಿಯನ್ನು ಎಲ್ ಕೆ ಜಿ ಪುಟಾಣಿಗಳಿಗಾಗಬೇಕಾಗಿ ನಾವು ಇವತ್ತು ಸಿದ್ಧ ಮಾಡಿದ್ದೇವೆ. ದಾನಿಗಳೊಬ್ಬರು ಬೆಂಗಳೂರಿಂದ ನೋಡಿ ಈ ಪೀಠೋಪಕರಣಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನು ತುಂಬಾ ಚೆನ್ನಾಗಿ ಅದನ್ನು ಜೋಡಿಸ್ಬಿಟ್ಟು ಇನ್ನೂ ಇನ್ನೂ ಸ್ವಲ್ಪ ಸಾಕಷ್ಟು ಸುಧಾರಣೆಯನ್ನು ಮಾಡಲಿಕ್ಕಿದೆ. ಗೋಡೆ ಬರಹಗಳನ್ನು ಬರೆಸಲಿಕ್ಕಿದೆ. ಆಲ್ಫಾಬೆಟ್ಸ್, ಇಂಗ್ಲಿಷ್ ಮತ್ತು Kannada ದ ಗೋಡೆ ಗೋಡೆ ಬರಹಗಳು, ಜೊತೆಗೆ ಚಿತ್ರಗಳು, ಇದೆಲ್ಲವನ್ನು ಕಾಡಿ ಮಕ್ಕಳಿಗೆ ಒಂದು ಕಲಿಕೆ ಅನ್ನೋದು ಸಂಭ್ರಮ ಆಗಬೇಕು, ಖುಷಿ ಕೊಡಬೇಕು ಅಂತ ರೀತಿಯಲ್ಲಿ ನಾವು ಈ ಎಲ್ ಕೆ ಜಿಯ ಕೊಠಡಿಯನ್ನು ಸಜ್ಜುಗೊಳಿಸಿದ್ದೇವೆ.
ಇದೆಲ್ಲ ಈ ಎಲ್ ಕೆ ಜಿ ಮತ್ತು ಯು ಕೆ ಜಿ ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರ ಒಂದು ದೊಡ್ಡ ಪರಿಶ್ರಮ ಹಾಗೂ ಎಸ್ ಡಿ ಎಂ ಸಿ ಹಾಗೂ ಶಿಕ್ಷಣ ಸಮನ್ವಯ ಟ್ರಸ್ಟ್ ಇವರ ಎಲ್ಲರ ಒಂದು ಸಹಕಾರದಿಂದ ಈ L K G U K G ನಡೀತಾ ಇದೆ. ಅದೇ ರೀತಿ ಬಸ್ಸನ್ನ ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಆ ಬಸ್ಸಿಗೂ ಕೂಡ ಇವರೆಲ್ಲರ ತುಂಬಾ ಸಹಕಾರ ಇದೆ. ನಮ್ಮ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಊರಿನ ಅನೇಕ ದಾನಿಗಳು ಈ ಒಂದು ವ್ಯವಸ್ಥೆಗೆ ಸಹಕಾರವನ್ನು ನೀಡಿದ್ದಾರೆ.
ಬಹುಶಃ ಇದು ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಒಂದು ನಿದರ್ಶನ. ಒಂದು ಸಾರ್ವಜನಿಕರು ಮತ್ತೆ ಸಾರ್ವಜನಿಕ ಈ ಸರ್ಕಾರಿ ಶಾಲೆಯನ್ನು ಜೊತೆಯಲ್ಲಿ ಸೇರಿಸಿ ಯಾವ ರೀತಿಯಲ್ಲಿ ಅದನ್ನು ಮೇಲ್ದರ್ಜೆಗೆ ಏರಿಸಬಹುದು, ಜನರ ಸಹಕಾರ ಇದ್ರೆ ಯಾವ ರೀತಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಬಡ ಮಕ್ಕಳಿಗೆ ಕೂಡ ಕೊಡಬಹುದು ಅನ್ನೋದನ್ನು ಇವತ್ತು ಈ ವಳಾಲ್ ಶಾಲೆಯ ಎಲ್ಲ ಸಾರ್ವಜನಿಕರು ಮತ್ತೆ ಟ್ರಸ್ಟ್ ಅವರು ಮಾಡಿದ್ದಾರೆ. ಇಡೀ ನಮ್ಮ ವಿಧಾನಸಭಾ ಕ್ಷೇತ್ರದ ಜನರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಹೇಳ್ತೀನಿ.
ಬಹಳಷ್ಟು ಜನ ದಾನಿಗಳು, ಹಳೆ ವಿದ್ಯಾರ್ಥಿಗಳು ಸಹಾಯ ಮಾಡಿದ್ದಾರೆ. ಶಾಸಕರು ಬಂದು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಮುಂದೆ ಇದೇ ಬಜತ್ತೂರು ಶಾಲೆಗೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅನ್ನು ಕೊಡುವಂತ ಒಂದು ವಾಗ್ದಾನವನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿ ಒಂದು ಸಾರ್ವಜನಿಕರು ಮತ್ತು ಶಾಲೆಯ ಆಡಳಿತ ಜೊತೆಗೆ ಸೇರಿಕೊಂಡ್ರೆ ಏನು ಏನು ಮಾಡಬಹುದು, ಎಂಥ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಾವೊಂದು ಉದಾಹರಣೆಯಾಗಿ ನಿಂತಿದ್ದೇವೆ ಇವತ್ತು. ಎಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹಳೆ ವಿದ್ಯಾರ್ಥಿ ಸಂಘಗಳು ಜೊತೆಗೆ ಎಸ್ ಡಿ ಎಂ ಸಿಗಳು ಮತ್ತು ಶಿಕ್ಷಕರು ಜೊತೆಗೆ ಶಿಕ್ಷಣ ಪ್ರೇಮಿಗಳು ಸೇರಿಕೊಂಡು ಕೆಲಸ ಮಾಡಿದರೆ ಖಂಡಿತವಾಗಿ ಇವತ್ತು ನಮ್ಮ ಶಾಲಾ ಶಿಕ್ಷಣವನ್ನು ತುಂಬಾ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ.
ಇಲ್ಲಿ ಈ ಶಾಲೆಯಲ್ಲಿ ನಾವು ಕಲಿತಂತ ಒಂದು ಹಿರಿಯ ವಿದ್ಯಾರ್ಥಿ ಈ ಶಾಲೆಯಲ್ಲಿ ಕಲ್ತ್ಕೊಂಡು ಹುದ್ದೆಯಲ್ಲಿ ಇದ್ದೇನೆ. ಆದ್ದರಿಂದ ಈ ಶಾಲೆಯ ಅಧ್ಯಕ್ಷನಾಗಿ ನಾನು ಆಗಿರುವುದರಿಂದ ಈ ಶಾಲೆ ಏನೋ ಒಂದು ಅಭಿವೃದ್ಧಿ ಆಗಬೇಕು ಊರಿನವರ ಸಹಕಾರದೊಂದಿಗೆ ಅಂತ ಹೇಳಿ ಇವತ್ತು ಸಂಕಲ್ಪ ದಿನದ ಸಂಭ್ರಮವನ್ನು ಆಚರಿಸಿದ್ದಾರೆ. ಈ ಕಾರ್ಯಕ್ರಮದ ಪ್ರಮುಖ ಅಂಶ ಏನಾದ್ರೆ ಶಾಲಾ ವಾಹನ ಹಾಗೂ LKG ಉದ್ಘಾಟನೆ ಕಾರ್ಯಕ್ರಮ. ಇನ್ನು ಈ ಶಾಲೆಯ ಉನ್ನತ ಮಟ್ಟಕ್ಕೆ ಬೇರೆ ಬೇರೆ ದಾನಿಗಳಿಂದ ಈ ಶಾಲೆ ಅಭಿವೃದ್ಧಿಯಾಗಲಿ, ನಮಗೆಲ್ಲರೂ ಸಹಕರಿಸಿದವರು ಎಲ್ಲರಿಗೂ ವಂದನೆಗಳು.
ಸರ್ಕಾರಿ ಶಾಲೆಗಳ ಉಳಿವಿನ ಮತ್ತು ಗುಣಮಟ್ಟದ ಶಿಕ್ಷಣಕ್ಕಾಗಿ ನಾವು ಒಂದು ಶಿಕ್ಷಣ ಸಮನ್ವಯ ಟ್ರಸ್ಟ್ ಅಂತ ಹೇಳಿ ಮಾಡಿಕೊಂಡಿದ್ದೇವೆ. ಈ ಊರಿನ ಚಿಕ್ಕ ಮಕ್ಕಳಿಗಾಗಿ LKG ಮತ್ತು ಅವರ ಪ್ರಯಾಣಕ್ಕಾಗಿ ಬಸ್ಸಿನ ವ್ಯವಸ್ಥೆಯನ್ನು ಕೂಡ ನಾವು ಈ ವರ್ಷದಿಂದ ಮಾಡಿದ್ದೇವೆ. ಇದು ತಾಲೂಕಿನಲ್ಲಿಯೇ ಪ್ರಥಮವಾಗಿರೋದ್ರಿಂದ ನಾವು ಇನ್ನು ಮುಂದೆ ಕೂಡ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಇನ್ನೊಂದು ಬಸ್ಸನ್ನು ಕೂಡ ತಗೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಇದಕ್ಕೆ ಸಹಕರಿಸಿದಂತಹ ಹಳೆ ವಿದ್ಯಾರ್ಥಿ ಸಂಘ ಇರ್ಬೋದು, ಟ್ರಸ್ಟಿನ ಸದಸ್ಯರು ಇರ್ಬೋದು, ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಹೇಳುತ್ತಾ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಅಧ್ಯಾಪಕ ವೃಂದದವರು ಕೂಡ ಬಹಳ ನೆರವನ್ನ ನೀಡಿ ಮುಂದಕ್ಕೂ ಕೂಡ ನಾವು ಈ ಶಾಲೆ ನೂರ ಹನ್ನೆರಡು ವರ್ಷ ಇತಿಹಾಸ ಇರುವಂತಹ ಶಾಲೆಯನ್ನ ಇನ್ನೂ ಐನೂರು ವರ್ಷ ಮುನ್ನಡೆಸಿಕೊಂಡು ಹೋಗುವಂತಹ ಕೆಲಸವನ್ನ ನಾವು ಊರಿನ ಜನ ಮಾಡಬೇಕಾಗಿದೆ.
ಇಂಥ ಕೆಲಸಗಳು ಸಮಾಜದಲ್ಲಿ ನಡಿಬೇಕು. ಸರ್ಕಾರದ ಜೊತೆ ನಾವು ಹೆಜ್ಜೆ ಹಾಕಿದಾಗ ಅತಿಯಷ್ಟು ವೇಗದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಇವರು ನಿದರ್ಶನ ಆಗಿದ್ದಾರೆ. ನಾನು ಎಲ್ರಿಗೂ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.